ಸಿಲಿಕಾನ್ ಸಿಟಿ ಹೊರವಲಯದ ಆ ರೈತರು ಹೂ ಬೆಳೆನೇ ನಂಬಿ ಜೀವನ ಸಾಗಿಸುತ್ತಿದ್ದಾರೆ. ನಿತ್ಯ ಟನ್ಗಟ್ಲೆ ಹೂ ಕಿತ್ತು ಮಾರಾಟಕ್ಕೆ ಅಂತ ಪಟ್ಟಣಕ್ಕೆ ಬರ್ತಾರೆ. ಆದರೆ ಆ ರೈತರಿಗೆ ಹೂ ಮಾರಾಟ ಮಾಡಲು ಸುಸಜ್ಜಿತ ಮಾರ್ಕೆಟ್ ವ್ಯವಸ್ಥೆ ಇಲ್ಲದೆ ನಿತ್ಯ ಪರದಾಟ ಅನುಭವಿಸುತ್ತಿದ್ದಾರೆ. ಹೀಗಾಗಿ ಹೂ ಮಾರ್ಕೆಟ್ ಸ್ಥಾಪನೆಗೆ ರೈತರು ಒತ್ತಾಯಿಸಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ಪಟ್ಟಣದ ರಸ್ತೆಯ ಬದಿಯಲ್ಲಿ ಸೂಕ್ತ ವ್ಯವಸ್ಥೆ ಇಲ್ಲದೆ ಹೂ ಮಾರಾಟ ಮಾಡ್ತಿರೋ ರೈತರು. ಯಾವುದೇ ಹೂ ಮಾರ್ಕೆಟ್ ಇಲ್ಲದೆ ತಾವು ಬೆಳೆದ ಹೂ ಮಾರಾಟ ಮಾಡಲು ರೈತರು ಹೈರಾಣು. ಇತ್ತ ಹೂ ಮಾರಾಟ ಮಾಡಲು ಬರುವ ರೈತರಿಗೆ ಸೌಲಭ್ಯಗಳೇ ಇಲ್ಲದೆ ಪರದಾಟ. ಹೌದು, ಈ ದೃಶ್ಯಗಳು ಪ್ರತಿನಿತ್ಯ ಕಂಡುಬರುವುದು ಸಿಲಿಕಾನ್ ಸಿಟಿ ಹೊರವಲಯದ ದೇವನಹಳ್ಳಿ ಪಟ್ಟಣದಲ್ಲಿ. ಅಂದಹಾಗೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿರೋ ದೇವನಹಳ್ಳಿ ಪಟ್ಟಣದಲ್ಲಿ ಸುಸಜ್ಜಿತ ಹೂ ಮಾರ್ಕೆಟ್ ಇಲ್ಲ.
ಸರ್, ಇಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಮಾರ್ಕೆಟ್ ದುರಸ್ಥಿತಿ ಈ ಒಂದು ಯಾವುದೇ ರೀತಿ ನಮ್ದು ಈ ಶಾಮ ಶಾಮಂತಿಗೆ ರೋಸು ಮತ್ತೊಂದು ಆ, ನಮ್ಮ ಇಡೀ ತಾಲೂಕು ದೇವನಹಳ್ಳಿ ತಾಲೂಕು ಇದೆಯಲ್ಲ, ಆ ದೇವನಹಳ್ಳಿ ತಾಲೂಕು ಎಷ್ಟಿದೆಯೋ ಆ ಎಲ್ಲಾ ಹಳ್ಳಿಯಿಂದಲೂ ಇಲ್ಲಿ ಬರುತ್ತೆ. ಯಾಕಂದ್ರೆ ವ್ಯವಸ್ಥೆ ಅಂದ್ರೆ ನಮ್ಗೆ ಹತ್ರ ಇದು ದೇವನಹಳ್ಳಿ. ನಾವು ಬೆಂಗಳೂರಿಗೆ ಹೋಗಕ್ಕಾಗಲ್ಲ, ಇದು ಚಿಕ್ಕಬಳ್ಳಾಪುರ ದೊಡ್ಡದಾಗಿ ಮಾರ್ಕೆಟ್ ಇದೆ, ಅಲ್ಲಿ ಹೋಗಕ್ಕಾಗಲ್ಲ. ನಮ್ ಕಾರಣದಿಂದ ವ್ಯವಸ್ಥೆ ಇರಲ್ಲ, ಗಾಡಿ ಇರಲ್ಲ, ವೆಹಿಕಲ್ ಇರಲ್ಲ. ಇಲ್ಲಿ ಬೈಕಲ್ಲಿ ಸೈಕಲ್ ಅಲ್ಲಿ ಏನೋ ತಗೊಂಡ್ ಬರ್ತಾರೆ ನಮ್ ರೈತರು. ಆ ರೈತರು ಬಂದು ಆರಾಮಾಗಿ ಇಲ್ಲಿ ಹೂವು ಮಾರ್ಕೊಳ್ಳೋ ಕೂಡ ವ್ಯವಸ್ಥೆ ಇಲ್ಲ. ಅದನ್ನ ಏನಾದ್ರೂ ಮಾಡಿ ಇಲ್ಲಿ ಒಂದು ಹೈಟೆಕ್ ಮಾರ್ಕೆಟ್ ಮಾಡ್ಕೊಡ್ಬೇಕು. ಇಲ್ಲಿ ಆ, ಅಂತಾರಾಷ್ಟ್ರೀಯ ವಿಮಾನ ನಿಲ್- ನಿಲ್ದಾಣ ಇರೋದ್ರಿಂದ ಬೇರೆ ಕ- ವಿದೇಶಕ್ಕೆಲ್ಲ ಹೋಗುತ್ತೆ ಈ ಹೂವ. ಯಾಕಂದ್ರೆ ಹತ್ರ ಇರೋದ್ರಿಂದ ಇಲ್ಲೇ ಬರ್ತಾರೆ. ಇಲ್ಲಿ ನಾವು ಹೂವ ಇಟ್ಕೊಳಕ್ಕಾಗಲ್ಲ, ಮಳೆ ಬರುತ್ತೆ ನೋಡಿ. ಸೊ ಇದು ಏನೋ ಒಂದು ಶೀಟ್ ಇಲ್ಲ, ಒಂದು ನಮ್ಮ ಮಾರ್ಕೆಟ್ ಯಾವುದೇ ಒಂದು ನಿಲ್ಸೋಕ್ ಜಾಗ. ರೈತರು ಬಂದ್ರೆ ಮ- ರೈತರು ಬಂದ್ರೆ ಒಂದು ಗಾಡಿ ನಿಲ್ಸಕ್ ವ್ಯವಸ್ಥೆ ಇಲ್ಲ, ಹೂವ ಇಟ್ಕೊಳಕ್ ವ್ಯವಸ್ಥೆ ಇಲ್ಲ. ಹೇಗೆ ಸರ್ ನಾವೇನ್ ಮಾಡೋದು? ನೀವು ಏನಾದ್ರು ಮಾಡಿ, ನಾವು ಮುನ್ಸಿಪಾಲ್ ಇಂದ ಆಗ್ಲಿ ಗೌರ್ಮೆಂಟ್ ಕಡೆ ಆಗ್ಲಿ ಇಲ್ಲ ಒಂದು ಒಳ್ಳೆ ಜಾಗ ಕೊಟ್ಟು ಒಂದು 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 ಎಕರೆ ರೋಡ್ ಸೈಡ್ ಅಲ್ಲಿ ಒಳ್ಳೆ ಒಳ್ಳೆ ಮಾರ್ಕೆಟ್ ಮಾಡ್ಕೊಡ್ಬೇಕಂತ ನಾವು ಹೇಳ್ತೀವಿ ಸರ್.
ಇನ್ನು ರೈತರು ಬೆಳೆದ ತರಕಾರಿ ಬೆಳೆಗಳಿಗೆ ತೋಟದಲ್ಲೇ ವ್ಯಾಪಾರಸ್ಥರು ಖರೀದಿ ಮಾಡಿಕೊಂಡು ಹೋಗ್ತಾರೆ. ಆದರೆ ಹೂಗಳು ತೋಟದಲ್ಲಿ ಮಾರಾಟ ಮಾಡಲು ವ್ಯವಸ್ಥೆ ಇಲ್ಲದೆ ಹೂ ಕಿತ್ತು ಪಟ್ಟಣಕ್ಕೆ ಬಂದು ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ರಸ್ತೆ ಬದಿಯಲ್ಲಿ ಮಾರಾಟ ಮಾಡಿಕೊಂಡು ಹೋಗಬೇಕಾದ ಪರಿಸ್ಥಿತಿ ಎದುರಾಗಿದೆ. ಇನ್ನು ದೇವನಹಳ್ಳಿ ಸೇರಿದಂತೆ ಹಲವು ಕಡೆಯಿಂದ ಹೂ ಬೆಳೆದ ರೈತರು ಪಟ್ಟಣದ ಹಳೆಯ ಬಸ್ ನಿಲ್ದಾಣದ ರಸ್ತೆ ಬದಿಯಲ್ಲೇ ಹೂ ಮಾರಾಟ ಮಾಡಲು ಪ್ರತಿನಿತ್ಯ ಪರದಾಡ್ತಿದ್ದಾರೆ.
ಹಳ್ಳಿಗೆ ಸುತ್ತಮುತ್ತ ಎಲ್ಲಾ ಹಳ್ಳಿಯಿಂದನೂ ಹೂವ ತರ್ತಾರೆ. ಪ್ರತಿ ಸುಮಾರು ಹೂವ ಟನ್ ಗಟ್ಟಲೆ ಬರ್ತದೆ. ಬಟ್ ನಾವು ಮಾರಾಟ ಮಾಡಕ್ ಸರಿಯಾದ ವ್ಯವಸ್ಥೆ ಇಲ್ಲ. ಆ ಬೈಪ ಹೈವೇ ಐತಲ್ಲ, ಹೈವೇ ಪಕ್ಕದಲ್ಲೇ ಇಟ್ಕೊಂಡ್ ಮಾಡ್ಬೇಕು. ಗಾಡಿಗಳು ನಿಲ್ಸೋಕ್ ವ್ಯವಸ್ಥೆ ಇಲ್ಲ. ಪಾಪ ರೈತರಿಗೆ ವಿಪರೀತ ತೊಂದರೆ ಆಗ್ತಾ ಇದೆ. ಆ, ಬೇ- ಬೇರೆ ಕಡೆ ಎಲ್ಲ ಹೂವು ರಫ್ತಾಗ್ತಾ ಇದೆ. ಇಲ್ಲಿಂದ ನಮ್ ದೇವನಹಳ್ಳಿಯಿಂದ, ದೇವನಹಳ್ಳಿ ಏರ್ ಏರ್ಪೋರ್ಟ್ ಹತ್ರ ಇರೋದ್ರಿಂದ ಬೇಜಾನ್ ಹೂವು ರಫ್ತಾಗ್ತಾ ಇದೆ. ಬಟ್ ಆದ್ರೆ ನಮ್ಗೆ ವ್ಯವಸ್ಥೆ ಸರಿಯಾಗಿಲ್ಲ. ಹೈಟೆಕ್ ಹೂವಿನ ಮಂಡಿ ಮಾಡ್ಕೊಟ್ರೆ, ನಾ ಈಗ ಉಸ್ತುವಾರಿ ಸಚಿವರು ಇದ್ದಾರಲ್ಲ ನಮ್ಮ ಮುನಿಯಪ್ಪನವರು, ಕೆ ಎಚ್ ಮುನಿಯಪ್ಪನವರು, ಈ ಒಂದು ಇದ್ರ ಕಡೆ ಗಮನ ಹರಿಸಿದ್ರೆ ಭಾರಿ ಉತ್ತಮ ಆಗುತ್ತೆ ಅಂತ ಈ ಮೂಲಕ.
ಹಲವು ದಿನಗಳಿಂದ ಹೂ ಬೆಳೆಯುವ ರೈತರು ಮನವಿ ಮಾಡಿದರೂ ಕೂಡ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಆದಷ್ಟು ಬೇಗ ದೇವನಹಳ್ಳಿಯಲ್ಲಿ ಸುಸಜ್ಜಿತ ಹೂ ಮಾರ್ಕೆಟ್ ಸ್ಥಾಪನೆ ಮಾಡಿ ರೈತರ ಹಿತ ಕಾಯಬೇಕಿದೆ.